ಲೇ ಶಾಂತಮ್ಮ, ಆ ಕಡೆ ತಿರ್ಕೊಂಡು ಏನೇ ಮಾಡ್ತಾ ಇದ್ಯಾ? ನಾನು ಐರಾವತ ಬಂತು, ಬೇಗ ಬಾ. ಅಜ್ಜಿ, ಐರಾವತ ಅಂತ ಇದೇನಜ್ಜಿ ಎತ್ತಿನ ಗಾಡಿನ ಕರ್ಸ್ಬಿಟ್ಟಿದ್ಯಲ್ಲ ನೀನು? ನಾನು ಇದ್ರಲ್ಲಿ ಬರಲ್ಲಪ್ಪ. ಲೇ ಶಾಂತಮ್ಮ, ಏರೋಪ್ಲೇನೇ ಬುಕ್ ಮಾಡಿದೆ ಕಣೆ, ಆದ್ರೆ ನಿನ್ ಮೂತಿಗೆ ಬರಲ್ಲ ಅನ್ಬಿಡ್ತು, ಇದೇ ಬಂದಿರೋದು, ಬಾ ಹೋಗೋಣ. ಅಜ್ಜಿ, ನನ್ ಮೂತಿಗೆ ಏನಾಗೈತೆ? ಚೆನ್ನಾಗೈತಲ್ಲ? ಹಾ, ನೀನು ಇದ್ರಲ್ಲಿ ಅಂದಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ. ಒಂದು ಆಟೋನೋ ಕಾರೋ ಬುಕ್ ಮಾಡು, ಇದು ಬೇಡ. ಶಾಂತಮ್ಮ, ನೀನಿರೋದು ಹಳ್ಳಿಲಿ, ಹಾ ಯೋಚನೆ ಮಾಡ್ತಾ ಇರೋದು ದಿಲ್ಲಿ ಲೆವೆಲ್ ಯೋಚನೆ ಮಾಡ್ತಾ ಇದೆಯಲ್ಲ, ಅದೆಲ್ಲ ಬಿಟ್ಬಿಡು, ಬಾ ಇದ್ರಲ್ಲಿ ಹೋಗೋಣ. ಇಲ್ಲ ಕಣಜ್ಜಿ, ನಾನಂತೂ ಈ ಎತ್ತಿನ ಗಾಡಿಲಿ ಬರೋದಿಲ್ಲ. ಲೇ, ಈ ಗಾಡಿಲಿರೋಂಥ ಸುಖ ಯಾವ್ದ್ರಲ್ಲೂ ಇಲ್ಲ ಕಣೆ. ಓಪನ್ ಏರು, ಆ ಉಸಿರಾಡ್ತಾ ಇದ್ರೆ ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ, ಆರಾಮಾಗಿ ಹೋಗಿ ಮನೆ ಸೇರಿದ್ದೆ ಗೊತ್ತಾಗಲ್ಲ. ಬೇಗ ಬಾ ಹತ್ಕೋ. ಅಜ್ಜಿ, ಊರಲ್ಲಿ ಇರೋರೆಲ್ಲ ಏನ್ ಅನ್ಕೋತಾರೆ? ಈ ಎತ್ತಿನ ಗಾಡಿಲಿ ಬಂದಿದ್ದೀರಾ ಅನ್ಕೊಳಲ್ವಾ? ಈ ಗಾಡಿಲಿ ಬೇಡ ಕಣಜ್ಜಿ, ಬೇರೆ ಏನನ ಆಟೋನೋ ಬಸ್ಸೋ ಹೋಗೋಣ ಇರು. ಲೇ ಶಾಂತಮ್ಮ, ಅವೆಲ್ಲ ನಾನು ಒಬ್ಳೆ ಬಂದಾಗ, ನೀನ್ ಬಂದಾಗಲ್ಲ ಕಣೆ, ನೀನ್ ಬಂದಾಗ ಇದೇ ಸೂಟ್ ಆಗೋದು. ಬೇಗ ಬಾ ಬೇಗ. ಈ ಕಾಗೆ ಮುತ್ಕಿ ಸವಸ ಸಾಕಾಗ್ ಹೋಗೈತೆ ನನ್ಗೆ. ಅಯ್ಯೋ, ಏನಪ್ಪ ಮಾಡೋದು ಈ ಕಾಗೆ ಮುತ್ಕಿಗೆ? ನನಗೆ ಬರ್ತಾ ಇರೋ ಸಿಟ್ಟಲ್ಲಿ ಹಸ ಹಸ ಓಡ್ಸೋನು ಇವಳು ಎಲ್ಲಾರ್ಗು ಚೆನ್ನಾಗಿ ಹೊಡೆದಾಕ್ಬಿಡೋಣ ಅನಿಸ್ತೈತೆ. ಶಾಂತಮ್ಮ, ಕೋಪ ಬರ್ತೈತೇನೆ, ಕೋಪ ಮಾಡ್ಕೊಂಬೇಡ್ವೆ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಕೂಲ್ ಆಗಿರು ಶಾಂತಮ್ಮ ನೀನು, ಕೂಲ್. ಈ ಕೋಪದಲ್ಲಿ ಈ ಮುತ್ಕಿದೊಂದು ಡೈಲಾಕು. ಅಯ್ಯೋ.
ಅಜ್ಜಿ, ನನ್ನ ಐರಾವತದ ಮೇಲೆ ಹತ್ತಕ್ಕೆ ಯಾರು ತಕರಾರು ಮಾಡ್ತಾ ಇರೋರು?
ಏ ರಮಣ, ನೀನೇನ್ ಬೇಜಾರ್ ಮಾಡ್ಕೊಬೇಡ, ಸುಮ್ಮನೆ ಇರು. ನಮ್ಮ ಹುಡುಗಿ ಹಂಗಲ್ಲ, ಬೋ ಒಳ್ಳೆ ಹುಡುಗಿ. ಇದೆಲ್ಲ ಎತ್ತಿ ನಿನ್ ಗಾಡಿಲಿ ಹಾಕೊಂಡು ಬರ್ರಂತ ಬಂದ್ಬಿಡ್ತಾಳೆ. ಒಂದೇ ಒಂದ್ ನಿಮಿಷ ಇರು.
ಅಜ್ಜಿ, ನನ್ನ ಐರಾವತದ ಬಗ್ಗೆ ಕೇವಲವಾಗಿ ಮಾತಾಡ್ತಾ ಇರೋರ್ನ ನಾನು ಗಾಡೀಲಿ ಕೂರಿಸ್ಕೊಳ್ಳಲ್ಲ.
ಏ ಹಂಗಲ್ಲ ಮಾತಾಡ್ಬೇಡ ರಮಣ. ಏನಿಲ್ಲ, ಒಂಚೂರು ಲಗೇಜು ತಲೆ ಮೇಲೆ ಹೊತ್ಕೊಂಡವಳಲ್ಲ, ತಲೆ ಗಿರ್ರಂತ ತಿರುಗ್ತೈತೆ. ಈ ಲಗೇಜ್ ಎಲ್ಲ ನಿನ್ ಗಾಡಿಗೆ ಹಾಕ್ಬಿಟ್ರೆ ಸಾಕು, ತಲೆ ಸರೋಯ್ತದೆ ಶಾಂತಮ್ಮನ್ಗೆ. ಇರೋಣ, ಒಂದ್ ನಿಮಿಷ ಇರು. ನಾನು ಎಷ್ಟು ದಿನ ನಿನ್ ಗಾಡಿಲಿ ಬಂದಿದ್ದೀನಿ, ನನಗೆ ನಿನ್ ಗಾಡಿಲಿ ಬರ್ಬೇಕು ಅಂದ್ರೆ ಬೋ ಖುಷಿ ಆಯ್ತೈತೆ. ಇರು, ಬಂದೆ ಬಂದೆ.
ನೀನೇನೋ ಕರ್ದಿದ್ಯ ಅಂತ ಬಂದಿದ್ದೀನಿ ಅಜ್ಜಿ. ನಂಗೆ ಬೇರೆ ಕಡೆ ಗಿರಾಕಿ ಇದ್ರು, ಅವ್ರನ್ನೆಲ್ಲ ಬಿಟ್ಬಿಟ್ಟು ನೀನೇನೋ ಅಪರೂಪಕ್ಕೆ ಬಂದಿದ್ಯಲ್ಲ, ಅದಕ್ಕೆ ಬಂದಿದ್ದೀನಿ.
ಅಣ್ಣ, ನನ್ಗೆ ಅರ್ಥ ಆಯ್ತೈತೆ, ಈ ದಡ್ಡ ಮುಂಡೆದಕ್ಕೆ ಅರ್ಥ ಆಯ್ತಲ್ವಲ್ಲ. ಇಷ್ಟೆಲ್ಲ ಲಗೇಜ್ ಎತ್ಕೊಂಡು ಇಷ್ಟೊತ್ತವರೆಗೂ ತಲೆ ಮೇಲೆ ಇಟ್ಕೊಂಡು ನಿಂತವಳೆ, ಇಷ್ಟೊತ್ತು ಗಾಡಿಗೆ ಹಾಕಿದ್ರೆ ಊರಿಗೆ ಸೇರ್ಕೊಂಡ್ಬಿಡ್ತಿದ್ದೋ. ಏನ್ ಕಾಗೆ ಮಕ್ಕಿ, ನನ್ನೇ ದಡ್ಡ ಮುಂಡೆದು ಅನ್ಕೋತಾ ಇದ್ಯಾ? ನಾನು ಇಷ್ಟೆಲ್ಲ ನಿಂಗೆ ಹೆಲ್ಪ್ ಮಾಡ್ತಾ ಇದ್ದೆ, ಎಲ್ಲಿ ನೋಡಿದ್ರು ನನ್ನ ಅವಮಾನನೇ ಮಾಡ್ತಾ ಇದ್ಯಾ? ನೋಡ್ಕತೀನಿ ನಿನ್ನ. ಲೇ ಶಾಂತಮ್ಮ, ಆಟ ಮಾಡ್ಬೇಡ, ಬೇಗ ಲಗೇಜ್ ಎಲ್ಲ ಹಾಕಿ ನಿನ್ ತಲೆ ಮೇಲೆ ಇರೋದನ್ನ ಇಳಿಸ್ಬಿಟ್ರೆ ನಿನ್ ತಲೆ ಸರೋಯ್ತದೆ. ಏ ಅಜ್ಜಿ, ನಾನೇ ಅವಾಗ ತಲೆ ಕೆಟ್ಟೋದಂಗೆ ಆಡ್ತಾ ಇದ್ದೀನಿ. ಏ, ನಾನು ಇದ್ರಲ್ಲಿ ಬರಲ್ಲ ಅಂದಿದ್ದು ಅಷ್ಟೇ, ಇದ್ರಲ್ಲಿ ಕುತ್ಕೊಂಡ್ರೆ ನನ್ನ ತಲೆ ಎಲ್ಲ ಕೆಟ್ಟೋಯ್ತದೆ ಇನ್ನೂನು. ಲೇ ಶಾಂತಮ್ಮ, ಈ ಗಾಳಿ ಕುಡಿತಾ ಇದ್ರೆ ನಿನ್ ಕೆಟ್ಟೋಗಿರೋ ತಲೆನೂ ರೆಡಿ ಆಗ್ಬಿಡ್ತದೆ, ಬೇಗ ಕುತ್ಕೋ ಬಾ. ಏನ್ ಮಾಡೋದು ಈ ಕಾಗೆ ಮುತ್ತಿಗೆ? ನನ್ನ ತಲೆನೇ ಕೆಡಿಸ್ಬಿಡ್ತಾವಳಲ್ಲ, ಏನ್ ಮಾಡೋದು ಇವಾಗ?
ಅಜ್ಜಿ, ಇವಾಗ ಬರ್ತಿರೋ ಬರಲ್ವೋ? ನಾನು ಹೋಗ್ಬೇಕು ಬೇರೆ ಕಡೆ.
ಲೋ ಅಣ್ಣ, ಇರಣ, ನೀನ್ ಯಾಕೆ ಇಷ್ಟೊಂದು ಫಾಸ್ಟಾಗಿ ಹೋಯ್ತಾ ಇದ್ಯಾ? ನಿಧಾನ ಮಾಡೋಣ ನಿನ್ ಗಾಡಿನ.
ಅಜ್ಜಿ, 4 ಗಂಟೆ ಬಸ್ಸು ಹೊಂಟೋಯ್ತು, ಇವಾಗ ಯಾವುದು ಬಸ್ ಇಲ್ಲ. ನೀವು ನಡ್ಕೊಂಡು ಇದನ್ನೆಲ್ಲ ಹೊತ್ಕೊಂಡು ಹೋಗ್ಬೇಕಾಯ್ತದ ನೋಡು.
ಲೇ ಶಾಂತಮ್ಮ, ನಿಂಗೆ ವಿಷಯ ಗೊತ್ತಾಯ್ತಾ? 4 ಗಂಟೆ ಬಸ್ಸು ಹೊಟ್ಟೋಗದೆ. ಇವಾಗ ಲಗೇಜ್ ಎಲ್ಲ ಈ ಗಾಡಿಗೆ ಹಾಕೊಂಡು ನಾನು ಗಾಡಿ ಹೊಟ್ಟೋಯ್ತೀನಿ, ನೀ ಬೇಕಾದ್ರೆ ನಡ್ಕೊಂಡು ಮನೆಗೆ ಹೋಗ್ಬಿಡು. ಏ ಕಾಗೆ ಮುಕ್ಕಿ, ಬೆಳಗಿಂದ ಸಾಯಂಕಾಲ ಗಂಟ ಊಟ ನೀರು ತಿಂಡಿ ಇಲ್ದಿರಾ ನಿನ್ ಜೊತೆ ನಾಯಿ ತರ ಅಲ್ದಿದ್ದೀನಿ. ಇವಾಗ ನನ್ನನ್ನೇ ಬಿಟ್ಬಿಟ್ಟು ಹೋಯ್ತಾ ಇದ್ಯಾ ನೀನು? ಏನೇ ಶಾಂತಮ್ಮ, ಮನ್ಸಲ್ಲೇ ಕುಣಗಾಡ್ಕೊತಾ ಇದ್ಯಾ? ನಾನು ಹೇಳಿದ್ ಕರೆಕ್ಟ್ ತಾನೇ? ಅಜ್ಜಿ, ಏನ್ ಮಾತು ಅಂತ ಆಡ್ತಾ ಇದ್ಯಾ? ನಾನು ಹೆಂಗೋಗೋದು ಊರಿಗೆ ಸೇರ್ಕೊಳ್ಳೋದು? ನೀನೇನೋ ಗಾಡಿ ಮೇಲೆ ಕುತ್ಕೊಂಡು ಈ ಲಗೇಜ್ ಎಲ್ಲ ಹಾಕೊಂಡು ಹೊಟ್ಟೋಯ್ತೀಯಾ, ನಾನೇನ್ ಮಾಡ್ಲಿ? ಅದಕ್ಕೆ ಕಣೆ ಶಾಂತಮ್ಮ ನಾನು ಹೇಳ್ತಾ ಇರೋದು, ನನ್ನ ಮಾತು ಕೇಳು ಅಂತ. ನಡಿ, ಫಸ್ಟ್ ಗಾಡಿಲಿ ಕುತ್ಕೋ.
ಅಜ್ಜಿ, ನನ್ ಗಾಡಿಲಿ ಆ ಯಮ್ಮ ಬೇಡ, ನನ್ ಗಾಡಿನ ಅವಮಾನ ಮಾಡೋಳೆ. ಆ ಯಮ್ಮ ಇಲ್ಲೇ ಇರ್ಲಿ, ಬೇಗ ಬಾ ನೀನು.
ಯಾವ ನಾನು ಯಾವಾಗ ನಿನ್ ಗಾಡಿನ ಅವಮಾನ ಮಾಡಿದೆ? ನನ್ನ ಕಷ್ಟ ನಾನು ಅಜ್ಜಿ ತವ ಹೇಳ್ಕೊತಾ ಇದ್ದೀನಿ, ನೀನ್ ಸುಮ್ಮನೆ ಕುತ್ಕೊಳ್ಳಿ.
ಅಜ್ಜಿ, ಇಷ್ಟೆಲ್ಲ ನನ್ ಮೇಲೆ ರೇಗಾಡದ್ಮೇಲೆ ನನ್ ಗಾಡಿ ಮೇಲೆ ಆ ಯಮ್ಮನ್ ಕೂರಿಸ್ಕೊಳ್ಳಲ್ಲ.
ಏ ಶಾಂತಮ್ಮ, ಸುಮ್ಮನೆ ರೇ, ಬಸ್ಸು ಇಲ್ಲ ಗಾಡಿನೂ ಇಲ್ಲ, ಎರಡೂ ಇಲ್ದಂಗ ಆಗ್ಬಿಡ್ತದೆ ನಮ್ಗೆ ಇವಾಗ. ಅಜ್ಜಿ, ನಿನ್ ಜೊತೆ ಬಂದ್ರೆ ಏನೂ ಇರಲ್ಲ, ಎಲ್ಲ ಖಾಲಿ.
ಅಜ್ಜಿ, ಇಲ್ಲಿಂದ ಊರು ಒಂದು 30 ಕಿಲೋಮೀಟರ್ ಐತೆ. ಅಯ್ಯಮ್ಮ ನಡ್ಕ ಬರ್ಲಿ, ಬಾ ಬಾ, ನಾವ್ ಹೋಗೋಣ ಬೇಗ.
ಏನ್ ಗಾಡಿಯಪ್ಪ, ಉರಿಯೋ ಬೆಂಕಿಗೆ ಎಣ್ಣೆನೋ ತುಪ್ಪನೋ ಎರಡು ಸುರಿತಾ ಇದೆಯಲ್ಲ ನೀನು, ಒಂದ್ ನಿಮಿಷ ಕುತ್ಕೋ.
ಅಜ್ಜಿ, ಈ ಅಮ್ಮ ಏನ್ ಹಿಂಗಾಡ್ತಾವಳೆ, ಇಲ್ಲಿ ಫಸ್ಟ್ ಇಲ್ಲಿ ಬಿಟ್ಟು ಹೋಗ್ಬೇಕು ಬಾ.
ಅಯ್ಯೋ ರಮಣ, ಹಂಗ್ ಮಾಡೋದ್ ಬೇಡ, ಸುಮ್ಮನೆ ಇರು. ಹೆಣ್ಮಗಳನ್ನ ಇವಾಗ ಸಂಜೆ ಟೈಮ್ ಇಲ್ಲಿ ಬಿಟ್ಟೋಗಕ್ಕಾಯ್ತದ? ಇರು, ನನಗೆ ಅವಳನ್ನ ವಾಪಸ್ಸಿ ಕರ್ಕೊಬತ್ತೀನಿ. ಶಾಂತಮ್ಮ, ನನ್ನ ಮಾತು ಕೇಳು, ಬೇಗ ಬಂದು ಗಾಡಿ ಕುತ್ಕೋ, ಮಳೆ ಬೇರೆ ಬರಂಗದೆ, ಮಳೆಗಿಳೆ ಬಂದ್ಬಿಟ್ರೆ ಈ ಗಾಡಿನೂ ನೆಂದೋಯ್ತದೆ, ನಾವು ನೆಂದೋಯ್ತೀವಿ. ಬೇಗ ಬಾ ಬೇಗ. ಅಂತ ತಗೊಂಡಿರೋ ಐಟಮ್ ಮಾತ್ರ ನೆನಿಬಾರ್ದು ಶಾಂತಮ್ಮ, ಅಷ್ಟೊತ್ತಿಗೆ ಮನೆಗೆ ಹೋಗಿ ಸೇರ್ಕೊಳ್ಳೋಣ, ಬೇಗ ಬಾ. ಅಜ್ಜಿ, ನೀನು ಎತ್ತಿನ ಗಾಡಿನ ಯಾಕೆ ಕರೆಸ್ತೆ ಹೇಳು? ಬಸ್ಸಲ್ಲೇ ಹೋಗ್ಬೋದಾಗಿತ್ತು, ಆವಾಗಲೇ ಟೈಮು ಮಾಡ್ಬಿಟ್ಟೆ, ಎತ್ತಿನ ಗಾಡಿನೂ ಕರ್ಸ್ಬಿಟ್ಟೆ. ಏನಜ್ಜಿ ನಿನ್ ಪ್ಲಾನು? ಶಾಂತಮ್ಮ, ಇವಾಗ ಬಂದೆ ನೋಡು ದಾರಿಗೆ. ನಾನು ನಿನ್ನನ್ನ ಎತ್ತಿನ ಗಾಡಿಲಿ ಕರ್ಕೊಂಡು ಹೋಗ್ಬೇಕು ಅಂತಾನೆ ಪ್ಲಾನ್ ಮಾಡಿ ಐಡಿಯಾ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಾ ಶಾಂತಮ್ಮ, ಬರ್ಲಿಲ್ಲ ಅಂದ್ರೆ ಇಲ್ಲೇ ಬಿದ್ದಿರು. ಅಜ್ಜಿ, ನಂಗೆ ಇಷ್ಟೆಲ್ಲ ಹೊಟ್ಟೆ ಉರಿಸ್ತಿಲ್ಲ, ದೇವ್ರು ನಿಂಗೆ ಒಳ್ಳೇದ್ ಮಾಡಲ್ಲ. ಲೇ ಶಾಂತಮ್ಮ, ನನ್ನ ಮಾತು ನೀನ್ ಕೇಳಿಲ್ಲ ಅಂದ್ರೆ ನಿನ್ಗೂ ಇವಾಗ ದೇವ್ರು ಒಳ್ಳೇದ್ ಮಾಡಲ್ಲ.
ಏನಮ್ಮ ಅಜ್ಜಿ, ನೀನು ನನ್ ಮಾತ್ ಕೇಳಿಲ್ಲ ಅಂದ್ರೆ ಯಾರಿಗೂ ಒಳ್ಳೇದಾಗಲ್ಲ. ಮಳೆ ಬೇರೆ ಬರಂಗದೆ, ನೀವು ಇಲ್ಲೇ ಇರ್ರಿ, ನಾನು ಹೋಯ್ತೀನಿ.
ಅಯ್ಯೋ, ಇವಾಗ ಆಟ ಮಾಡ್ಕೊಂಡು ನಿಂತ್ಕೊಂಡ್ರೆ ನಮ್ಮನ್ನ ಇಲ್ಲೇ ಬಿಟ್ಬಿಟ್ಟು ಹೊಟ್ಟೋಗ್ತಾಳೆ ಮುದುಕಿ. ಫಸ್ಟ್ ಹೋಗಿ ಗಾಡಿ ಸೇರ್ಕೊಂಡು ಬೇಗ ಮನೆಗೆ ಸೇರ್ಕೋಬೇಕು.
ಆದ್ಮೇಲೆ ನಿಮ್ಮನ್ನ ನೋಡ್ತಾ ಇದ್ದೀನಿ, ಯಾಕೆ ನಮ್ಮೂರ್ ಕಡೆ ಬರ್ಲೇ ಇಲ್ಲ ನೀವು?
ಏನಪ್ಪಾ ರಾಮಣ್ಣ, ಈ ಶಾಂತಮ್ಮ ನೋಡಿ ಮೇಡಮ್ ಗಿಡಮ್ ಅಂತ ಇದೆಯಲ್ಲ, ಏನ್ ನಿಮ್ಮೂರ್ ಕಡೆ ಯಾಕೆ ಬರ್ಬೇಕು ಇವಳು?
ಅಜ್ಜಿ, ಇವ್ರು ನಮ್ ಸೀಗೆಹಳ್ಳಿಲ್ ಬಂದು ಅವಾಗವಾಗ ಆರ್ಕೆಸ್ಟ್ರಾದಲ್ಲಿ ಹಾಡ್ ಹೇಳ್ತಾ ಇದ್ರು ಕಣಜ್ಜಿ.
ಏನೇ ಶಾಂತಮ್ಮ, ಊರ್ ಊರ್ ಮೇಲೆ ಆಡಳಕ್ ಹೋಯ್ತಾ ಇದ್ದ ನೀನು? ನನ್ಗೆ ಈ ವಿಷಯ ಗೊತ್ತೇ ಇಲ್ವಲೆ, ಒಂದ್ ದಿವಸನೂ ನಂಗೆ ಹೇಳೇ ಇಲ್ವಲೆ. ಏನೇನ್ ಕಲ್ತಿದ್ಯಾ ನೀನ್ ಇನ್ನ? ಅಜ್ಜಿ, ನಾನ್ಯಾಕೆ ಊರೂರ್ ಮೇಲೆ ಹೋಗಿ ಆಡಲಿ? ನಂಗೆ ಆಡಲಿಕ್ಕೆ ಬರೋದಿಲ್ಲ. ಯಪ್ಪ, ಯಾರನ್ನ ನೋಡ್ಬಿಟ್ಟು ಹೇಳ್ತಾವ್ರೆ. ಯೋ, ಸರಿಯಾಗಿ ನೋಡಯ್ಯ, ನಾನಲ್ಲ.
ಮೇಡಮ್, ನನ್ನ ಹತ್ರನೇ ಸುಳ್ಳು ಹೇಳ್ತಾ ಇದ್ದೀರಾ? ನಮ್ಮೂರಲ್ಲೆಲ್ಲ ಬಂದು ನೀವೇ ಆಡಿದ್ದು, ಎಷ್ಟ್ ಸಲಿ ಬಂದು ಆಡಿದ್ದೀರಾ, ನಾನ್ ನೋಡಿದ್ದೀನಿ.
ಏ ಅಜ್ಜಿ, ಬಾಯಿ ಮುಚ್ಕೋ, ನಾನೆಲ್ಲೂ ಆಡಕ್ ಹೋಗಿಲ್ಲ. ಏನಪ್ಪಾ, ಈ ಅಮ್ಮನೆ ಆಡಕ್ ಬರ್ತಿದ್ದು ನಿಮ್ಮೂರ್ ಕಡೆ ಅಲ್ಲ?
ಅಜ್ಜಿ, ನಾನೇ ಅಜ್ಜಿ ಸುಳ್ಳು ಹೇಳಿ, ಕಣ್ಣು ಚೆನ್ನಾಗ್ ಕಾಣ್ತವೆ ನೋಡು, ಕನ್ನಡಕನೂ ಹಾಕೊಂಡಿದ್ದೀನಿ, ಎರಡು ಕಣ್ಣು ಅವೆ, ಒಟ್ಟು ನಾಲ್ಕು ಕಣ್ಣವೆ, ಅದ್ರಲ್ಲೇ ನೋಡಿರೋದು. ಈ ಅಮ್ಮನೇ ಬರ್ತಾ ಇದ್ದಿದ್ದು ಹಾಡೇಳಕ್ಕೆ.
ಯೋ ಎತ್ತನ್ ಗಡಿಯಯ್ಯ, ನಿಂಗೆ ಎಸಲಿ ಹೇಳೋದು ನಾನೆಲ್ಲ ಬರ್ತಾ ಇದ್ದಿದ್ದು ಅಂತ? ಇವಾಗಲೇ ತಲೆ ಕೆಟ್ಟೋಗಿದೆ. ಅದರಲ್ಲಿ ಇವು ಹೊಸ ಹೊಸ ಸ್ಟೋರಿ ಬೇರೆ ಹೇಳ್ತಾ ಇದ್ಯಾ. ನಾನು ಯಾವಾಗ ಬಂದಿದ್ದೆ ನಿಮ್ಮೂರಲ್ಲಿ ಆಡಳಕ್ಕೆ? ನಂಗೆ ಆಡಳಕ್ಕೆ ಬರಲ್ಲ ಕಣ ಯೋ.
ಏನೇ ಶಾಂತಮ್ಮ, ಇರೋ ಬರೋ ಕಲೆ ಎಲ್ಲ ನಿನ್ ತಲೆ ಒಳಗೆ ಐತಲ್ಲೇ. ಸೂಪರ್ ಶಾಂತಮ್ಮ, ನೀನು ಸೂಪರು. ಅದೇ ಸೂಪರ್ ಸೂಪರ್ ಅನ್ಕೊಂಡು ನನ್ನ ಪೇಪರ್ ಹೇಳ್ತಾರ ಮಾಡ್ಬಿಟ್ಟಿದ್ದೆ ನೀನು. ಬೆಳಗಿಂದ ಹುಚ್ಚಿ ಆಗ್ಬಿಟ್ಟಿದ್ದೀನಿ ನಿನ್ ಜೊತೆ ಸೇರ್ಕೊಂಡು. ಲೇ ಶಾಂತಮ್ಮ, ನನ್ನ ಜೊತೆ ಸೇರ್ಕೊಂಡ್ರೆ ಹುಚ್ಚಿ ಆಗಲ್ಲ ಕಣೆ, ಬುದ್ಧಿವಂತೆ ಆಗ್ತೀಯಾ ನೀನು. ಮೊದಲು ಹುಚ್ಚಿ ಇದ್ದೆ, ನಾನು ಬುದ್ಧಿವಂತೆ ಮಾಡ್ತಾ ಇದ್ದೀನಿ ನೋಡು. ಈ ಗೂಬೆ ಮುಖ್ಯತವ ಇನ್ನೊಂದು 2 ಅವರ್ ಇಲ್ಲೇ ಇದ್ಬಿಟ್ರೆ ನಾನು ಹುಚ್ಚಿಯಾಗಿ ಹುಚ್ಚಾಸ್ಪತ್ರೆಗೆ ಸೇರ್ಕೋಬೇಕಾಯ್ತದೆ. ಬೇಗ ಮನೆಗೆ ಹೋಗಿ ಸೇರ್ಕೋಬೇಕು ನಾನು. ಏನೇ ಶಾಂತಮ್ಮ, ಮುಗಳಿಗೆ ಮಾತಾಡ್ತಾ ಇದ್ಯಾ? ಬೋ ಖುಷಿ ಆಗಿದ್ಯಲ್ವಾ ನೀನು? ಅಜಿ, ಹುಚ್ಚಿ ತಿಕ್ಲಿ ಅಂತೆಲ್ಲ ಬೈಸ್ಕೊಂಡು ಬೋ ಖುಷಿ ಆಗಿಲ್ಲ, ಹೊಟ್ಟೆ ಬೇರೆ ಹಸಿತೈತೆ, ಬೇಗ ಮನೆಗೆ ಹೋಗೋಣ ನಡಿ.
ಮೇಡಮ್, ನಿಮ್ಮನ್ ಮಾತ್ರ ಕರ್ಕೊಂಡೋಗಲ್ಲ, ಲಗೇಜ್ ಎಲ್ಲ ಹಾಕ್ಬಿಟ್ಟು ನೀವ್ ಇಲ್ಲೇ ಇರ್ರಿ. ಇನ್ನೇನ್ ಕತ್ಲೆ ಆಗೋಯ್ತು, ಬಸ್ಸು ಇಲ್ಲ, ಇಲ್ಲಿ ಕಳ್ರ ಕಾಟ ಬೇರೆ, ನೀವ್ ಇಲ್ಲೇ ಇರ್ರಿ.
ಯೋ ಎತನ್ ಗಡಿ ಅಯ್ಯ, ಇರೋ ಬರೋ ಎಲ್ಲ ಹೇಳ್ಬಿಟ್ಟು ನನ್ಗೆ ಎದುರಿಸ್ತಾ ಇದ್ಯಾ ನೀನು? ಲೇ ಶಾಂತಮ್ಮ, ಕಳ್ಳರು ಬೇರೆ ಬರ್ತಾರಂತೆ ಕಡೆ, ಹುಷಾರು ಹುಷಾರು. ಥು, ಈ ಕಾಗೆ ಮುಕ್ಕಿಗೆ ಯಾವ ಜನ್ಮದಲ್ಲಿ ಏನ್ ಮಾಡಿದ್ನೋ ಈ ಜನ್ಮದಲ್ಲಿ ತೀರಿಸ್ಕೊತಾವಳೆ. ಲೇ ಶಾಂತಮ್ಮ, ಲಗೇಜ್ ಎಲ್ಲ ಹಾಕ್ಬಿಟ್ಟು ಇಲ್ಲೇ ಕೂತಿರು, ಇನ್ನೇನ್ ಕತ್ಲೆ ಆಗೋಯ್ತದೆ, ಮಳೆನೂ ಬರ್ತದೆ, ಜೊತೆಗೆ ಕಳ್ಳರು ಬರ್ತಾರೆ. ಏನ್ ಎದುರಿಸ್ತಾಳೆ ಈ ಮುತ್ಕಿ, ಹೆಂಗಪ್ಪ ಇವಾಗ ಊರಿಗೆ ಸೇರ್ಕೊಳ್ಳೋದು ನಾನು? ಶಾಂತಮ್ಮಂಗೆ ಎಲ್ಲಿದ್ರು ಎಸ್ಕೇಪ್ ಆಗುವಂತ ಮೈಂಡ್ ಕೊಟ್ಟವನೆ, ಇವಾಗ ನೋಡಿ ಏನ್ ಮಾಡ್ತೀನಿ ಇವಾಗ. ಏ ಅದಿ, ಬಾಯಿ ಮುಚ್ಕೋ, ನನಗೆ ಬೋ ಸಿಟ್ಟು ಬತ್ತೈತೆ ನೀನು ನೋಡ್ತಾ ಇದ್ರೆ. ಲೇ ನನಗಂತೂ ಬೋ ಖುಷಿ ಆಯ್ತೈತೆ ಕಡೆ ನೀನ್ ನೋಡ್ತಾ ಇದ್ರೆ. ಶಾಂತಮ್ಮ, ಲಗೇಜು ನಾನು ಫುಲ್ ಸೇಫ್ ಆಗಿದ್ವಿ, ಬರ್ಲಾ ಇವಾಗ? ಟಾಟಾ ಬಾಯ್ ಬಾಯ್. ಏ ಕಾಗೆ ಮುಕ್ಕಿ, ನನ್ನನ್ನೇ ಬಿಟ್ಟೋಯ್ತಿದ್ಯಾ ನೀನು?
ಮೇಡಮ್, ಇವಾಗೂ ಒಂದು ಚಾನ್ಸ್ ಐತೆ ನಿಮ್ಗೆ, ಒಂದು ಹಾಡು ಹೇಳ್ಬಿಡ್ರಿ. ನನಗೆ ಬೋ ಖುಷಿ ಆಗ್ಬಿಡ್ತದೆ. ಹಾಡು ಅಂದ್ರೆ ನನಗ್ ಪ್ರಾಣ. ನೀವ್ ಹಾಡು ಹೇಳಿದ ತಕ್ಷಣ ನನ್ ಗಾಡಿ ಮೇಲೆ ಕೂಡ್ಸ್ಕೊಂಡು ಊರ ಹತ್ರ ಬಿಟ್ಬಿಡ್ತೀನಿ.
ಇವನೊಬ್ಬ ಬರ್ದೇ ಇರೋ ಆಡ್ನ ಹೇಳು ಹೇಳು ಅಂತಾನೆ, ಎಲ್ಲಿಂದ ಹೇಳಿ, ಮೂಗಿಂದಾನ ಹೇಳಿ ಆಡ್ನ? ಅಯ್ಯೋ ದೇವ್ರೆ, ಇಲ್ಲೇ ನಿಂತಿದ್ರೆ ಮಳೆನೂ ಬಂದ್ಬಿಡುತ್ತೆ, ಜೊತೆ ಕಳ್ಳರು ಬರ್ತಾರೆ, ಹೆಂಗಪ್ಪ ಇರೋದು? ಜೀವ ಉಳಿಸ್ಕೊಳಕ್ಕೆ ಯಾವ್ದೋ ಒಂದು ಹಾಡು ಹೇಳ್ಬಿಟ್ಟು ಫಸ್ಟ್ ಗಾಡಿ ಮೇಲೆ ಕುತ್ಕೊಂಡು ಊರು ಸೇರ್ಕೊಂಡ್ಬಿಡ್ತೀನಿ. ಯೋ ಗಾಡಿಯಪ್ಪ, ಆ ಅಜ್ಜಿ ಮೇಲೆ ಆಣೆ ಮಾಡು, ನಾನು ಹಾಡು ಹೇಳಿದ್ಮೇಲೆ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ ಅಂತ. ಲೇ ಶಾಂತಮ್ಮ, ಗಾಡಿಯಪ್ಪನ ಜೊತೆ ಹೋಗಿ ನೀನೇನ್ ಮಾಡ್ತೀಯಾ? ನಿನ್ಗೆ ಗಂಡ ಮಕ್ಕಳು ಹೊಲ ಗದ್ದೆ ಎಲ್ಲ ಅದೇ, ಗಾಡಿಲಿ ಕುತ್ಕೊಂಡು ಊರಿಗೆ ಸೇರ್ಕೊಳ್ಳೋದು ನೋಡು ನೀನು. ಈ ಕಾಗೆ ಮುತ್ಕಿ ಏನು ಮಾತಾಡಂಗಿಲ್ಲ, ಎಲ್ಲ ತಪ್ಪು ಹುಡುಕ್ತಾಳೆ, ಜೀವನ ಪೂರ್ತಿ ತಪ್ಪು ಹುಡ್ಕೋದಾಕೋತಿ ಇವಳಿಗೆ, ಇವಳು ಹುಟ್ಟಿರೋದೇ ತಪ್ಪು. ಕವಿರಾಯ ಓ ಕಪಿರಾಯ, ಬಿಡಬೇಡ ಈ ನಿನ್ನ ಬಾಯ, ದೂರ ದೂರಿನಿಂದ ಬಂದೆ ದಾರಿ ತೋರಿಸು, ದೂರದಾಸೆ ಬಿಟ್ಟು ನನ್ನ ಗೂಡು ಸೇರಿಸು, ನಾ ಯಾರ ಮಗಳು ಗೊತ್ತಿದೆಯಾ, ನಮ್ಮೂರ ಬಳಗ ಕೇಳಿದೆಯಾ, ಕಾವೇರಿ ನದಿಯ ಕಂಗಳುನ, ಸಹ್ಯಾದ್ರಿಗಿರಿಯ ಬಂಧುವುನ, ಗಾಂಧಿ ಇದ್ದ ದೇಶ ನನ್ನದು, ಬುದ್ಧನಿದ್ದ ಭೂಮಿ ನನ್ನದು. ಲೇ ಶಾಂತಮ್ಮ, ನಾವಿಬ್ರೇ ಕಣೆ ಕೂತಿರೋದು, ನಮ್ ಜೊತೆ ಹಸನು ಕೂತದೆ. ಅಕ್ಕಪಕ್ಕ ಇದು ನಾಯಿ ನರಿಗಳೆಲ್ಲ ಓಡೋಗ್ಬಿಟ್ಟವೆ ಕಣೆ ನಿನ್ನ ಹಾಡ್ ಕೇಳಿ. ನೋಡಿ ಅಲ್ಲಿ ಹಿಂದಿರುಗಿ ಯಾವುದೇ ಒಂದು ಪ್ರಾಣಿನೂ ಇಲ್ಲ ಕಣಲೇ. ಏಕಾಗೆ ಮುತ್ಕಿ, ಆಡ್ ಬರಲ್ಲ ಅಂದ್ರು ಹೆಂಗೋ ಒಂದು ಆಡಿದೀನಿ, ಹೆಂಗೋ ಊರಿಗೆ ಸೇರ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿ ಅದನ್ನು ಹಾಳು ಮಾಡ್ತಾ ಇದೆಯಲ್ಲೇ. ಲೇ ಶಾಂತಮ್ಮ, ಎಲ್ಲೋಗೆ ಸಂಗೀತ ಕಲ್ತ್ಕೊಂಬಂದೆ, ತಾಳ ಮೇಳ ಏನು ಇಲ್ವಲೇ. ಈ ಕಾಗೆ ಮುತ್ಕಿ ನನ್ನ ಇಲ್ಲೇ ಬಿಟ್ಟೋಗ್ಬೇಕು ಅಂತ ಪ್ಲಾನ್ ಮಾಡ್ತಾವಳೆ, ಏನಪ್ಪ ಮಾಡಿ ಮುತ್ಕಿಗೆ? ಯೋ ಎತ್ತನ್ ಗಡಿಯಯ್ಯ, ನೀನೇನಯ್ಯ ಅಲ್ಲಿ ಬಿಟ್ಕೊಂಡು ನಿಂತಿದ್ಯಾ? ಹೆಂಗೋ ಒಂದು ಆಡಿದೀನಿ, ಫಸ್ಟ್ ಕೂರ್ಸ್ಕೊಂಡ್ ನಡಿ. ಅಣ್ಣ ರಮಣ, ನಂಗೆ ಬೋ ಪಸಂದಾಗಿರೋ ರವಿಚಂದ್ರನ್ ಆಡೆ ಆಡ್ಬಿಟ್ಟವಳೆ, ಆ ನಡಿ ಕೂರ್ಸ್ಕೊಂಡು ಹೋಗ್ಲಿ ಅಂತ.
ಅಜ್ಜಿ, ಈ ಅಮ್ಮ ಇಷ್ಟೊಂದ್ ಕೆಟ್ಟದಾಗ ಹಾಡ್ ಹೇಳ್ತಾವಳೆ ಅಂದ್ರೆ ಈ ಅಮ್ಮ ಅಲ್ಲ ನಮ್ಮೂರಿಗ್ ಬಂದು ಹಾಡ್ ಹೇಳ್ತಾ ಇದ್ದಿದ್ದು, ಹಂಗೇ ಇದ್ಲು. ನಾನು ಈ ಅಮ್ಮನೇ ಅನ್ಕೊಂಬಿಟ್ಟೆ ಕಣಜ್ಜಿ.
ಯೋ, ಆವಾಗಿಂದ ಹೇಳ್ತಾ ಇದ್ದೀನಿ ನಾನೆಲ್ಲ ನಿಮ್ಮೂರಿಗೆ ಬಂದು ಹಾಡು ಹೇಳಿರೋದಂತ, ನೀನೇ ನೀನೇ ಅಂತ ನೀನೇ ಕುಣಿತಾ ಇರೋದು. ಅಣ್ಣ ರಾಮಣ್ಣ, ಇನ್ನೊಂದು ಹಾಡು ಹೇಳಕ್ ಕೇಳು, ಬೋ ಮಜಾ ಬತ್ತೈತೆ. ಶಾಂತಮ್ಮಂಗೆ ಇನ್ನೂ ತಲೆ ಕೆಟ್ಟೋಗ್ಬೇಕು. ಹೇಳು ಹೇಳು ಬೇಗ.
ಏನಮ್ಮ, ಇನ್ನೊಂದ್ ಹಾಡು ಹೇಳು. ಹಸ ಮುಂದಕ್ಕೆ ಹೋಗ್ಲಿಲ್ಲ ಅಂದ್ರೆ ಕುತ್ಕೊಳ್ಳಿವಂತೆ, ಇಲ್ಲಾಂದ್ರೆ ಇಲ್ಲೇ ಹಾಡು ಹೇಳ್ಕೊಂಡಿರಿವಂತೆ.
ಏನ್ರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಶಾಂತಮ್ಮನ ಹಾಡು ಕೇಳ್ಬಿಟ್ಟು ಮೊಬೈಲ್ನ ಆಫ್ ಮಾಡಿಬಿಟ್ಟು ಹೋಗ್ಬೇಡ್ರಪ್ಪ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಯೂಟ್ಯೂಬ್ ರಾಮಕ್ಕಂಗೆ ನೀವೇ ಸಪೋರ್ಟ್ ಮಾಡ್ರಪ್ಪ. ಬರ್ಲೇರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.